ರೇಣುಕಾಸ್ವಾಮಿ ಹತ್ಯೆ ಖಂಡಿಸಿ ಶಿವಮೊಗ್ಗದಲ್ಲಿ ವೀರಶೈವ ಸಮಾಜ ಮತ್ತು ಇತರ ಸಮಾಜದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ನಗರದ ಗೋಪಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಡಿ ಗ್ಯಾಂಗ್ ವಿರುದ್ಧ ಘೋಷಣೆ ಕೂಗಿದ್ರು. ಆ ತಂಡಕ್ಕೆ ಕಠಿಣ ಶಿಕ್ಷೆ ಆಗಬೇಕು ಎಂದು ಆಗ್ರಹಿಸಲಾಯಿತು.
ಎಲ್ಲಿವರೆಗೂ ಹೋರಾಟ?
ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ, ಕೊಲೆಗಡುಗ ದರ್ಶನ್ಗೆ, ಕೊಲೆಗಡುಗ ದರ್ಶನ್ಗೆ. ಅಯ್ಯಯ್ಯೋ, ಅಯ್ಯಯ್ಯೋ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಈಗ ಸತೀಶ್ ಗಾಂಧಿ ಅವರು ಮಾತಾಡ್ತಾರೆ. ಇದಾದ್ಮೇಲೆ ದಯವಿಟ್ಟು ಎಲ್ಲರೂ
ಎಲ್ಲ ಆ ಮಟ್ಟದಲ್ಲಿ ಈಗ ನಡೆದಿದೆ ಕತೆ. ನೋಡಿ, ಈಗ ಏನಾಗ್ತದೆ, ಕಾನೂನು ನಮಗೆ ಬಿಗಿ ಆಗಬೇಕಾಗಿದೆ ಇನ್ನೂ ಕೂಡ. ಈಗ ನೇಹ ಹತ್ಯೆ ಆಯ್ತು ಹುಬ್ಬಳ್ಳಿಯಲ್ಲಿ. ನೇಹ ಹತ್ಯೆ ಆಗಿ ಕೆಲವೇ ದಿನಗಳಲ್ಲಿ ಈ ಹತ್ಯೆ ಆಗಿದೆ. ಈ ಹತ್ಯೆ ಬಹಳ ಘೋರವಾಗಿ ನಡೆದಿದೆ ಇದು. ಇದನ್ನ
ಶಿವಮೊಗ್ಗದ ಆತ್ಮೀಯ ಪ್ರಜ್ಞಾ ನಾಗರಿಕರೇ, ತಾವೆಲ್ಲರೂ ಇದರ ಮಾಧ್ಯಮದಲ್ಲಿ ತಾವು ನೋಡ್ತಾ ಇದ್ದೀರಿ, ಇದೇನ್ ನಡೀತಾ ಇದೆ ಘಟನೆಯನ್ನ.
ಆರೋಪಿಗಳಾದ ನಟ ದರ್ಶನ್ ಮತ್ತು ಆತನ ಸಹಚರರ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಒತ್ತಾಯಿಸುವುದೇನೆಂದರೆ, ದರ್ಶನ್ ಅಭಿಮಾನಿ ಬಳಗದ ಸದಸ್ಯ ರೇಣುಕಾ ಸ್ವಾಮಿ ಅವರನ್ನು ತನ್ನ 19 ಸಹಚರರ ಮೂಲಕ ಬೆಂಗಳೂರಿಗೆ ಕರೆಸಿ ಕ್ಷುಲ್ಲಕ ಕಾರಣಕ್ಕೆ ಚಿತ್ರಹಿಂಸೆ ನೀಡಿ ನರಳಿ ಸಾಯುವಂತೆ ಅನೇಕ ಆಯುಧಗಳಿಂದ ರೇಣುಕಾಸ್ವಾಮಿ ದೇಹದ ಮರ್ಮಾಂಗ ಮತ್ತು ಇತರೆ ಅಂಗಗಳು ಊನವಾಗುವಂತೆ ಹೊಡೆದು ಸಾಯಿಸಿರುವುದು ರಾಕ್ಷಸಿ ಪ್ರವೃತ್ತಿಯಾಗಿದೆ.
ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಾ, ಇಷ್ಟು ಹೊತ್ತನ್ನು ತಾವು ಮಾಡ್ಕೊಂಡು ಬಂದಿದ್ದೀರಾ. ಈ ಸಮಸ್ಯೆ ಕುರಿತು ನಾವು ಗಂಭೀರತೆಯಿಂದ ಚರ್ಚಿಸ್ತೀವಿ. ತಾವೇನು ಹೇಳ್ತಾ ಇದ್ರೆ ಅದಕ್ಕೆ ನಾವು ನ್ಯಾಯ ದೊರಕಿಸೋದಕ್ಕೆ ನಮ್ಮ ಕಡೆಯಿಂದ ಏನು ಕೆಲಸ ಆಗುತ್ತೆ ನಾವು ಪ್ರಯತ್ನ ಮಾಡ್ತೀವಿ. ತಮಗೂ ಸಹಿತ ಇವತ್ತು.
ಅನ್ಯಾಯ, ಧಿಕ್ಕಾರ, ಧಿಕ್ಕಾರ. ಬನ್ನಿ ಸರ್, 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 ಬನ್ನಿ ಸರ್, ಬನ್ನಿ ಸರ್. ಕನ್ನಡ ದರ್ಶನ್ಗೆ, ಕನ್ನಡ ದರ್ಶನ್ಗೆ. ಅಯ್ಯಯ್ಯೋ, ಅಯ್ಯಯ್ಯೋ.
ನ್ಯಾಯಯುತವಾದಂತಹ ತನಿಖೆ ಆಗ್ಬೇಕು.
ಅಪರಾಧಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನಿಮ್ಮ ಕುಟುಂಬ ಜೊತೆಗೆ ನಾವೆಲ್ಲರೂ ಇದ್ದೀವಿ ಅಂತ ಹೇಳಿ ವಿವಿಧ ಸಮಾಜದ ಬಂಧುಗಳು ಈ ಬಿಸಿಲಲ್ಲೂ ಕೂಡ ಸುಮಾರು 2-3 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿಕೊಂಡು ಈ ಹೋರಾಟದಲ್ಲಿ ಪಾಲ್ಗೊಂಡಂತ ತಮಗೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೀನಿ. ಮಾನವೀಯತೆ, ಯಾರೇ ಒಬ್ಬ ವ್ಯಕ್ತಿಗೆ ಈ ರೀತಿ ಅನ್ಯಾಯ ಆದಾಗ ಜಾತಿ ಭೇದವನ್ನು ಮರೆತು ಅದಕ್ಕೆ ಧ್ವನಿ ಜೋಡಿಸಬೇಕು ನಮ್ಮ ಕರ್ತವ್ಯ. ಅದೇ ರೀತಿ ನಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ಇದಕ್ಕೆ ನ್ಯಾಯವನ್ನು ಒದಗಿಸಲಿಕ್ಕೆ ಯಾವ್ಯಾವ ರೀತಿ ಪ್ರತ್ಯಕ್ಷವಾಗಿ ಸಹಕಾರವನ್ನು ಕೊಡ್ಬೇಕು ತಾವು ಕೂಡ ಕೊಟ್ಟಿದ್ದೀರಿ. ಈಗ ತಾನೇ ನಮ್ಮ ಹಿರಿಯರಂತ ಸಮಾಜದ ಮುಖಂಡರಂತ ಮಂಜಣ್ಣವರು ಮಾತಾಡಿದಾಗೆ ಸರ್ಕಾರ ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದೆ. ಆದ್ರೆ ಯಾವುದೇ ಅನುಮಾನಗಳಿಗೆ ಆಸ್ಪದವನ್ನ ಕೊಡದ ರೀತಿಯಲ್ಲಿ ಚುರುಕಾಗಿ ತನಿಖೆಯನ್ನ ಮಾಡಿ ಯಾವುದೇ ಒಂದು ಇನ್ಫ್ಲೂಯೆನ್ಸ್ ಕೂಡ ಒಳಗಾಗದೆ ಯಾರು ಅಪರಾಧಿ ಇದ್ದಾರೆ ಮಾನವೀಯತೆಯನ್ನ ಮರೆತು ರಾಕ್ಷಸನ ರೀತಿಯಲ್ಲಿ ಹೇಳಲಿಕ್ಕೂ ಕೂಡ ನಮ್ಗೆ ನೋವಾಗುತ್ತೆ. ಬಾಯಲ್ಲಿ ಪಾಪ ಆ ಜಂಗಮನ ಒಬ್ಬ ಬಾಯಿನಲ್ಲಿ ಮಾಂಸವನ್ನ ತುರುಕುವ ಮುಖಾಂತರ, ಮೂಳೆಯನ್ನ ತುಂಬುವಂತ ಮುಖಾಂತರ, ಶಾರ್ಟ್ ಸರ್ಕ್ಯೂಟ್ ಅನ್ನ ಕೊಡುವ ಮುಖಾಂತರ ಈ ರೀತಿ ರಾಕ್ಷಸ ಕರೆಂಟ್ ಅನ್ನ ಕೊಟ್ಟು ಈ ರೀತಿಯಂತ ಮಾಧ್ಯಮ ಪತ್ರಿಕೆ ನಾವೆಲ್ಲರೂ ಕೂಡ ನೋಡಿದೀವಿ. ಇಂಥ ಹೇಯ ಕೃತ್ಯ ಮಾಡಿದಂತ ಈ ರಾಕ್ಷಸನಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಒಂದು ಒತ್ತಾಯ. ಆ ದಿಕ್ಕಲ್ಲಿ ನಮ್ಮ ಗೌರವ ಸರ್ಕಾರದ ಪರವಾಗಿ ಜಿಲ್ಲಾಧಿಕಾರಿಗಳು, ರಕ್ಷಣಾಧಿಕಾರಿಗಳು ಬಂದಿದ್ದಾರೆ. ಸಮಾಜದ ಎಲ್ಲ ಗುರುಗಳ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಈ ಸರ್ಕಾರಕ್ಕೆ ನಮ್ಮ ಅಪೀಲನ್ನ ಮೂಡಿಸುವಂತ ಪ್ರಯತ್ನ ಮಾಡೋಣ ಅಂತ ವಿನಂತಿ.
ಬೇಕೇ ಬೇಕು. ಅನಾವಶ್ಯವಾಗಿ ಬಂದಿರುವ ಡಿ ಬಾಸ್ ಗ್ಯಾಂಗಿಗೆ, ಅನಾವಶ್ಯವಾಗಿ ಕೊಲೆ ಮಾಡಿರುವ ನಟ ದರ್ಶನ್ಗೆ, ಅನಾವಶ್ಯವಾಗಿ ಕೊಲೆ ಮಾಡುತ್ತಿರುವ ಕೊಲೆಗಡುಗ ದರ್ಶನ್ಗೆ, ಅಯ್ಯಯ್ಯೋ, ಕೊಲೆಗಡುಗ ದರ್ಶನ್ಗೆ, ಕೊಲೆಗಡುಗ ದರ್ಶನ್ಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ?
ಗುರುಗಳಿಗೆ ನಮಸ್ಕಾರಗಳನ್ನು ತಿಳಿಸಿ, ರೇಣುಕಾಸ್ವಾಮಿ ಹತ್ಯೆ ಇಡೀ ನಾಗರಿಕ ಸಮಾಜಕ್ಕೆ ಒಂದು ಕಪ್ಪು ಚುಕ್ಕೆ ಇದು. ಎಲ್ಲ ಪ್ರಜ್ಞಾವಂತ ನಾಗರಿಕರು ಕೂಡ ಇಂತಹ ಹೋರಾಟಗಳಲ್ಲಿ ಸೇರ್ಕೊಳ್ಬೇಕು. ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು. ಇಲ್ಲಿ ಯಾವುದೇ ಧರ್ಮ, ಜನಾಂಗ, ಯಾವುದೇ ಪ್ರಶ್ನೆ ಅಲ್ಲ. ನಾಗರಿಕ ಸಮಾಜಕ್ಕೆ ಆಗಿರ್ತಕ್ಕಂತಹ ಈ ಘೋರ ಅನ್ಯಾಯವನ್ನ ನಾವೆಲ್ಲರೂ ಕೂಡ ಉಗ್ರವಾಗಿ ಖಂಡಿಸಲೇಬೇಕು. ಇವತ್ತು ಕಾನೂನು ವ್ಯವಸ್ಥೆಯನ್ನ ಬಲಪಡಿಸಬೇಕು. ಯಾಕೆಂದ್ರೆ ಈ ಹಿಂದೆ ಹಲವಾರು ಕ್ರಿಮಿನಲ್ ಅಪರಾಧಗಳು ಕಾನೂನಿಂದ ಜಾರಿ ಹೋಗಿವೆ. ಅದ್ಯಾವುದಕ್ಕೂ ಕೂಡ ಅವಕಾಶವನ್ನು ಕೊಡಬಾರ್ದು.
ಕಾನೂನು ಇವತ್ತು ತನ್ನ ಕೆಲಸವನ್ನ ಸರಿಯಾಗಿಯೇ ಮಾಡ್ತಾ ಇದೆ. ನಾವೆಲ್ಲರೂ ನೋಡ್ತಾ ಇದ್ದೇವೆ, ಮಾಧ್ಯಮ ಕೂಡ ಇದಕ್ಕೆ ಬಹಳ ಪೂರಕವಾಗಿ ನಿಂತಿದೆ. ಹಾಗಾಗಿ ನಾಗರಿಕ ಬೆಂಬಲ ಬೇಕಾಗಿದೆ. ನಾವೇನು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಈ ಹೋರಾಟವನ್ನ ಹಮ್ಮಿಕೊಳ್ತಾ ಇದ್ದಾರೆ ಜನ, ಇದು ಆ ಕಾನೂನಿಗೆ ಮತ್ತು ಆ ನಾಗರಿಕರ ಬೆಂಬಲದಿಂದ ಆ ಕಾನೂನು ಇನ್ನೂ ಗಟ್ಟಿಯಾಗುತ್ತೆ. ಯಾರು ಕೂಡ ತಪ್ಪು ಮಾಡಿದಂತವರು ಇದರಿಂದ ತಪ್ಪಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದಲ್ಲಿ ಇಂತಹ ಅನೇಕ ದುಷ್ಕೃತ್ಯಗಳನ್ನ ನಾವು ಹಿಂದೆ ನೋಡ್ಕೊಂಡು ಬರ್ತಾ ಇದ್ದೇವೆ. ಎಲ್ಲ ಒಂದ್ ಕಡೆ ಅವರಿಗೆ ಉಗ್ರವಾದಂತಹ ಶಿಕ್ಷೆ ಹಿಂದೆನೆ ಆಗಿದ್ದೆ ಬಹುಶಃ ಇವತ್ತಿನ ದಿವಸ ಇವ್ರು ಯಾರು ಕೂಡ ಕಾನೂನಿನ ಬಲೆಯಿಂದ ತಪ್ಪಿಸ್ಕೊಳ್ತಾ ಇರ್ಲಿಲ್ಲ. ಅವರೆಲ್ಲರಿಗೂ ಹಣದ ಬಲ ಇದೆ, ಅಧಿಕಾರದ ಬಲ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಿನ ಸೇರ್ಕೊಂಡು ಆ ಜೋರಾದ ಕೂಗನ್ನ ಬೆಂಗಳೂರಿಗೆ ತಲುಪಿಸ್ಬೇಕು. ಆಡಳಿತಶಾಹಿಗೆ ಈ ಕೂಗು ತಲುಪಬೇಕು, ನ್ಯಾಯಾಧೀಶರಿಗೆ ಈ ಕೂಗು ತಲುಪಬೇಕು. ಇಲ್ಲಿ ಅನ್ಯಾಯ ಆಗಿದೆ, ಒಂದು ಬಡ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಒಂದು ಭಕ್ತಿಪೂರ್ವಕವಾದಂತ ಕುಟುಂಬಕ್ಕೆ ಅನ್ಯಾಯವಾಗಿದೆ. ಸಣ್ಣ ಪುಟ್ಟ ತಪ್ಪುಗಳು ಆಗಿರಬಹುದು, ಆದ್ರೆ ಅದಕ್ಕೆ ಕಾನೂನಿದೆ. ಕಾನೂನಿನ ಪ್ರಕಾರ ಯಾವುದೇ ಕ್ರಮ ಕೈಗೊಂಡಿದ್ರು ಕೂಡ ನಾವೆಲ್ಲರೂ ಕೂಡ ಅದನ್ನು ಒಪ್ಕೊಳ್ತಾ ಇದ್ವಿ, ಬೆಂಬಲಿಸ್ತಾ ಇದ್ವಿ. ಆದ್ರೆ ಇವತ್ತು ಕಾನೂನಿಗೆ ವಿರುದ್ಧವಾಗಿ ಹೋಗ್ತಕ್ಕಂಥ.